ಸ್ನೇಹಿತರೆ, ಹಲವಾರು ಜನರ ಸಮಸ್ಯೆ ತಾವು ನಿರ್ಧರಿಸಿಕೊಂಡಿರುವಂಥ ಗುರಿಯನ್ನ ತಲುಪಲು ಸಾಧ್ಯವಾಗುತ್ತಿಲ್ಲ. ಏನೋ ಒಂದು ಗುರಿಯನ್ನ ನಿರ್ಧರಿಸಿಕೊಂಡಿರುವಂಥದ್ದಾಗಿರ್ತದೆ. ವಿದ್ಯಾರ್ಥಿ ಆಗಿರುವಂಥವನು ಒಳ್ಳೆ ಸ್ಕೋರ್ ಮಾಡ್ಬೇಕನ್ನುವಂಥ ಗುರಿ ಆಗಿರ್ಬೋದು, ಉದ್ಯೋಗಿ ಆಗಿರುವಂಥವನು ತಾನು ಉದ್ಯೋಗದಲ್ಲಿ ಉತ್ತಮ ರೀತಿಯಾಗಿರುವಂಥ ಕಾರ್ಯನಿರ್ವಹಿಸ್ಬೇಕನ್ನುವಂಥದ್ದಾಗಿರ್ಬೋದು, ಅಥವಾ ಒಬ್ಬ ವ್ಯಾಪಾರಿ ಆಗಿರುವಂಥವನು ವ್ಯಾಪಾರದಲ್ಲಿ ಯಶಸ್ಸನ್ನು ಕಾಣ್ಬೇಕನ್ನುವಂಥದ್ದಾಗಿರ್ಬೋದು, ಇನ್ನಿತರ ಯಾರಾದರೂ ಸಂಶೋಧಕರು ಸಂಶೋಧನೆ ಮಾಡ್ಬೇಕನ್ನುವಂಥ ಗುರಿ ಆಗಿರ್ಬೋದು, ಯಾವುದೇ ರೀತಿಯಾಗಿರುವಂಥ ಗುರಿ ಆಗಿರ್ಬೋದು. ಅಥವಾ ಕೆಲವೊಂದು ಟೈಮ್ನಲ್ಲಿ ಯಾರದೋ ಒಂದು ಪ್ರಭಾವಕ್ಕೆ ಒಳಗಾಗಿ ಆ ರೀತಿಯಾಗಿರುವಂತಹ ಸಾಧನೆಯನ್ನು ನಾವು ಮಾಡ್ಬೇಕನ್ನುವಂಥ ಗುರಿನೂ ಸಹ ಇಟ್ಕೊಳ್ಳುವಂಥದ್ದಾಗಿರ್ತದೆ. ಹಲವಾರು ಸಂದರ್ಭಗಳಲ್ಲಿ ಹಲವಾರು ವ್ಯಕ್ತಿಗಳು ತಾವು ನಿರ್ಧರಿಸುವಂಥ ಗುರಿಯನ್ನ ತಲುಪುವುದಕ್ಕೂ ಸಾಧ್ಯವಾಗುವುದಿಲ್ಲ, ಅರ್ಧದಷ್ಟು ಸಹ ಆ ದಾರಿಯನ್ನು ಶ್ರಮಿಸಿರುವುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ತಾವು ನಿರ್ಧರಿಸಿಕೊಂಡಿರುವಂಥ ಗುರಿ ತಪ್ಪಾಗಿರುವುದಾ ಅಥವಾ ಪ್ರಯತ್ನ ಸರಿಯಾಗಿಲ್ಲ ಅನ್ನೋ ಒಂದು ಮನಸ್ಸು ಬರುವಂಥದ್ದಾಗಿರ್ತದೆ. ಯಾವ ಒಂದು ಕಾರಣಕ್ಕೋಸ್ಕರ ಈ ರೀತಿ ಆಗುವಂಥದ್ದು, ನಿರ್ಧರಿಸಿಕೊಂಡಿರುವಂಥ ಗುರಿ ತಲುಪುವುದಕ್ಕೆ ಸಾಧ್ಯವಾಗದೇ ಇರುವಂಥದ್ದು ಯಾವ ಸಂದರ್ಭದಲ್ಲಿ ಅನ್ನೋ ಒಂದು ಅಂಶವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಅನ್ನ ಪ್ರೆಸ್ ಮಾಡಿ, ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಜೀವನದಲ್ಲಿ ಪ್ರತಿಯೊಬ್ಬರೂ ಸಹ ಕನಸನ್ನು ಇಟ್ಕೊಂಡಿರುವಂಥದ್ದಾಗಿರ್ತದೆ. ಆ ಕನಸನ್ನ ತಲುಪುವುದಕ್ಕಾಗಿ ಪ್ರಯತ್ನಿಸುವಂಥದ್ದಾಗಿರ್ತದೆ. ಕೆಲವೊಂದು ಟೈಮ್ನಲ್ಲಿ ಗುರಿಯನ್ನು ನಿರ್ಧರಿಸಿಕೊಂಡು ಆ ಗುರಿ ತಲುಪುವುದಕ್ಕಾಗಿಯೂ ಸಹ ಪ್ರಯತ್ನಿಸುವಂಥದ್ದಾಗಿರ್ತದೆ. ಗುರಿ ತಲುಪದೇ ಇರುವುದಕ್ಕೆ ಸ್ಪಷ್ಟವಾಗಿ ಏನು ಕಾರಣಗಳು ಅಂತ ಹೇಳಿ ನೋಡಿದಾಗ ಹಲವಾರು ಕಾರಣಗಳಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ನಾವು ಸ್ಪಷ್ಟವಾಗಿರುವಂಥ ಗುರಿ ನಿರ್ಧರಿಸಿಕೊಳ್ಳದೇ ಇರುವಂಥದ್ದು ಅಥವಾ ನಮಗೆ ಆಸಕ್ತಿ ಇರುವಂಥ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಗುರಿ ನಿರ್ಧರಿಸಿಕೊಳ್ಳದೇ ಇರುವಂಥದ್ದು ಸಹ ಪ್ರಮುಖವಾಗಿರುವಂಥ ಕಾರಣವಾಗಿರುವಂಥದ್ದು. ಈಗ ಉದಾಹರಣೆಗೆ ಯಾವ್ದಾದ್ರು ಒಂದು ಸಿನಿಮಾವನ್ನು ನೋಡ್ತಾ ಇರುವಂಥ, ಇಷ್ಟವಾಗಿರುವಂಥ ಸ್ಪೋರ್ಟ್ಸ್ ಅನ್ನು ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಆ ಪೂರ್ತಿಯಾಗಿ ನೋಡ್ಕೊಂಡು ಹೋಗುವಂಥದ್ದಾಗಿ. ಅದೇ ಒಬ್ಬ ವಿದ್ಯಾರ್ಥಿ ಅಧ್ಯಯನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಫುಲ್ ಅಧ್ಯಯನ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಮಧ್ಯದಲ್ಲಿ ಏನಾಗುವಂಥದ್ದು, ಕಾನ್ಸಂಟ್ರೇಷನ್ ಬೇರೆ ಬೇರೆ ಕಡೆಗೆ ಹೋಗುವಂಥದ್ದಾಗಿರ್ತದೆ. ಇಲ್ಲಿ ಆಸಕ್ತಿ ಇರುವಂಥ ಅಂಶ ಬಹಳ ಪ್ರಮುಖವಾಗುವಂಥದ್ದಾಗಿರ್ತದೆ. ಅದೇ ವಿದ್ಯಾರ್ಥಿಗೆ ಯಾವುದೋ ಒಂದು ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದಾಗ ಹೆಚ್ಚು ಕಾಲ ಓದಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಇಲ್ಲಿ ಆಸಕ್ತಿದಾಯಕವಾಗಿರುವಂಥ ಗುರಿಯನ್ನ ನಿರ್ಧರಿಸಿಕೊಂಡಿದ್ದೇ ಆದಲ್ಲಿ ತಲುಪುವುದು ಬಹಳ ಸುಲಭವಾಗುವಂಥದ್ದಾಗಿರ್ತದೆ. ಜೊತೆಗೆ ಹರ್ಷದಿಂದ ಸಂತೋಷದಿಂದ ಆ ಗುರಿಯೆಡೆಗೆ ಸಾಗುವುದಕ್ಕೆ ಸಾಧ್ಯವಾಗುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಅಂದ್ರೆ ಮೊದಲನೇ ಅಂಶ ನಾವೇನ್ ನೋಡ್ತೇವೆ, ಗುರಿ ನಮ್ಮ ಆಸಕ್ತಿಗೆ ತಕ್ಕದಾಗಿದ್ದಲ್ಲಿ ಬಹಳ ಬೇಗನೆ ಗುರಿಯನ್ನು ತಲುಪುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಗುರಿ ಅನ್ನುವಂಥದ್ದು ಅಧ್ಯಯನ ಮಾಡುವಂಥದ್ದಾಗಿರ್ಬೋದು, ಅಥವಾ ಉದ್ಯೋಗದಲ್ಲಿ ತೊಡಗಿರುವಂಥದ್ದಾಗಿರ್ಬೋದು, ಅಥವಾ ವ್ಯಾಪಾರ ಮಾಡುವಂಥದ್ದಾಗಿರ್ಬೋದು, ಇನ್ನೇನೋ ಅನ್ವೇಷಣೆ ಮಾಡುವಂಥದ್ದು ಸಹ ಆಗಿರ್ಬೋದಾಗಿರುವಂಥದ್ದಾಗಿರ್ತದೆ. ಆಸಕ್ತಿದಾಯಕವಾಗಿರುವಂಥ ಗುರಿಯನ್ನು ನಿರ್ಧರಿಸಿಕೊಂಡಾಗ ಬೇಗ ತಲುಪುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಇನ್ನು ಗುರಿಯೆಡೆಗೆ ತಲುಪಬೇಕಾದಾಗ ಗುರಿ ಸ್ಪಷ್ಟವಾಗಿರ್ಬೇಕಾಗಿರುವಂಥದ್ದಾಗಿರ್ತದೆ. ಕೆಲವೊಂದು ಟೈಮ್ನಲ್ಲಿ ಯಾರೋ ಏನೋ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವೀಕ್ಷಣೆಯನ್ನು ಮಾಡಿ ಅದೇ ರೀತಿಯಾಗಿಯೂ ಸಹ ನಾವು ಮಾಡುವಂಥದ್ದಾಗಿರ್ತದೆ. ಅಂತ ಒಂದು ಸ್ಪ ಸಂದರ್ಭದಲ್ಲಿ ನಮ್ಮ ಗುರಿ ಸ್ಪಷ್ಟವಾಗಿರುವುದಿಲ್ಲ, ಆಗ ನಾವು ಆ ಒಂದು ಗುರಿಯೆಡೆಗೆ ತಲುಪುವುದು ಕಷ್ಟವಾಗುವಂಥದ್ದು. ಉದಾಹರಣೆಯಾಗಿ ಯಾರೋ ಒಂದು ಅನಾರೋಗ್ಯ ಪೀಡಿತರಾಗಿದ್ದಾಗ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಯಾರಾದರೂ ಅಡ್ಡ ಬಂದಿರಲಿ ಅಥವಾ ಯಾವುದಾದ್ರೂ ಪ್ರಾಣಿಗಳು ಬಂದಿರಲಿ, ಆ ಇನ್ಯಾರಾದರೂ ನಮ್ಮ ಮಧ್ಯದಲ್ಲಿ ನಿಲ್ಲಿಸಿ ಏನಾದರೂ ಬೈತಾ ಇದ್ರು, ಜಗಳ ಆಡ್ತಾ ಇದ್ರು ಅಂದ್ರೂ ಸಹ ಅವ್ರ ಕಡೆಗೆ ಲಕ್ಷ್ಯ ಕೊಡದೇನೆ ನಮ್ಮ ಗುರಿ ಸ್ಪಷ್ಟವಾಗಿರುವಂಥದ್ದು ಏನಾಗಿರುವಂಥದ್ದು ಆಸ್ಪತ್ರೆಗೆ ಹೋಗ್ಬೇಕಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಮಧ್ಯದಲ್ಲಿ ಎಲ್ಲಿಯೂ ಸಹ ನಿಲ್ಲಿಸುವುದನ್ನೇ ಆಸ್ಪತ್ರೆಗೆ ಹೋಗುವಂಥದ್ದು ಗುರಿಯಾಗಿರುವಂಥದ್ದಾಗಿರ್ತದೆ. ಹೀಗೆ ಗುರಿ ಸ್ಪಷ್ಟವಾಗಿದ್ದಾಗ ಬಹಳ ಬೇಗ ತಲುಪುವುದು ಸಾಧ್ಯವಾಗುವಂಥದ್ದಾಗಿರ್ತದೆ. ಒಂದು ಆಸಕ್ತಿ ಇರಬೇಕಾಗಿರುವಂಥದ್ದು, ಎರಡನೇದು ಗುರಿ ಸ್ಪಷ್ಟವಾಗಿರುವಂಥದ್ದು ಆಗಿದ್ದಾಗ ಗುರಿಯನ್ನ ಬಹಳ ಬೇಗನೆ ತಲುಪುವುದಕ್ಕೆ ಸಾಧ್ಯವಾಗುವಂಥದ್ದು. ಈ ವಿದ್ಯಾರ್ಥಿಯಾದವನು ಸಹ ತಾನು ಮುಂದಿನ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕಾಗಿ ತನಗೆ ಆಸಕ್ತಿ ಇರುವಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡಾಗ ಅದರಲ್ಲಿ ಹೆಚ್ಚು ಇಂಟ್ರೆಸ್ಟ್ ಕೊಟ್ಟು ಅಧ್ಯಯನ ಮಾಡುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಒಬ್ಬ ಉದ್ಯೋಗಿ ಆಗಿರುವಂಥನು ತಾನು ಇಷ್ಟಪಡುವಂಥ ಉದ್ಯೋಗವನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಅದರಲ್ಲಿ ಬಹಳ ಕುತೂಹಲದಿಂದ ಆಸಕ್ತಿಯಿಂದ ಶ್ರಮಿಸಿ ಕೆಲಸ ಮಾಡುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ಹೀಗೆ ಈ ಎರಡು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನೋಡಿದ್ದೆ ಆದಲ್ಲಿ ಗುರಿ ತಲುಪುವುದಕ್ಕೆ ಬಹಳ ಸುಲಭವಾಗುವಂಥದ್ದಾಗಿರ್ತದೆ. ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ.